ಹಳೆ ಬಾತಿಗೆ ಹೋಗೋಣ ಅಂತ. ಯಾಕೆ ಎಮ್ಮೆ ಆಕಳು ಯಾರ ಸಾಕ್ತಾ ಇದ್ರೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಇದನ್ನೆಲ್ಲ ನಾವು ತೋರಿಕೆ ಮಾಡ್ತೀವಿ ಅಂದ್ರೆ ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ಯಾವುದೇ ಕ್ರಿಯೇಟರ್ ಮಾಡಿದ್ರು ಅಷ್ಟೇ ಮಾಡೋದು. ನಾನು ನೋಡ್ದೆ ಕಂದ. ಅಣ್ಣ ಟೀ ಐತ್ರಾ? ಮನೆ ಬಿಟ್ಟು ಬಂದು ಮೂರು ಕಿಲೋಮೀಟರ್ ಆಗಿಲ್ಲ, ಅಲ್ಲೇ ಟೀ ಕುಡಿಬೇಕಂತೀನಿ. ಕಲ ಟೀ ಚೆನ್ನಾಗೈತೆ ನಮ್ಮ ಲಿಕ್ಕಿ ಸಮಯ ಹಾಕೋದ ಲೆವೆಲ್ ಆತು ಇವಾಗ.
ಲೆವೆಲ್ ಆತು, ಪೈಪ್ ಉದ್ದ ಇಲ್ಲ ಅದು.
ನಿನ್ನ ಹೆಸರು ಕರೆಕ್ಟಾಗಿ ಹೇಳು ಭೀಷ್ಮನ. ಇದು ನನಗೆ ಮಟ್ಟಿಗೆ ಎರಡನೇ ಟೈಮ್ ಅನ್ಸುತ್ತೆ ನಾನು ವಿಡಿಯೋ ಮಾಡ್ತಿರೋದು ಈ ಥರ. ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ನಿಮಗೆ ಹಿಂದೂ ಗಣಪತಿ ತೋರ್ಸೋ ಕರ್ಕೊಂಡೋಗಿದ್ದಲ್ಲ, ಸೊ ಅವಾಗ ನನ್ನ ಜೊತೆ ಇದ್ದಿದ್ದು ಗುರು, ಇವಾಗಿರೋದು ಗುರುನೇ. ಬಟ್ ಅವತ್ತಿದ್ದು ಬುಲೆಟ್ ಇತ್ತು, ಇವತ್ತು ಹಾರ್ನೆಟ್ ಇದೆ. ಸೊ ಪ್ರೆಸೆಂಟ್ ಇವಾಗ ಎಲ್ಲಿ ಅಂತೇಳಿ ತಮ್ಮ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಪ್ರೆಸೆಂಟ್ ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ನಮ್ಮ ದಾವಣಗೆರೆ ಪಕ್ಕ ಇರೋ ಬಾತಿ ಹೋಗ್ತಾ ಇದೀವಿ, ಆಂಜನೇಯ ಸ್ವಾಮಿ ದರ್ಶನ ಮಾಡೋಣ ಅಂತೇಳಿ. ಪ್ರೆಸೆಂಟ್ ಇವತ್ತು ಶನಿವಾರ. ಈ ವಿಡಿಯೋ ನೀವು ಭಾನುವಾರ ಬೆಳಗ್ಗೆ ನೋಡ್ತಾ ಇರ್ತೀರ. ಇವತ್ತು ಆ್ಯಕ್ಚುಲಿ ಹೋಟ್ಲೆಲ್ಲ ಮುಗಿಸು ಅಂದು ಸುಮ್ಮನೆ ಬಂದು ಮನೇಲಿ ಮಕ್ಕೊಂಡಿದ್ದೆ. ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ ಕಲಾಕಾರ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರ್ತೀನಿ, ಟ್ರೈನಿಗೆ ನಾನು ಸಡನ್ ಆಗಿ ಹೋದೆ, ಮನೇಲಿ ಮಲ್ಕೊಂಡಿದ್ದೆ ಅಂತೇಳಿ. ನನ್ನ ಲೈಫಲ್ಲಿ ಇದು ಸೆಕೆಂಡ್ನೇ ಟೈಮು. ಒಂದು ಕಾಲು ಗಂಟೆದ ಗುರು, ನಾಲ್ಕುವರೆ ಕಾಲು ಗಂಟೆ ರೆಡಿ ಆಗಿರೋ ನನ್ನ ಲೈಫ್ನಾಗ ಸೆಕೆಂಡ್ ಟೈಮ್ ಇದು. ಫಸ್ಟ್ ಟೈಮು ಒಂದೇ ಬಾರಿ ಟ್ರೈನ್ ಹೋಗೋಣ ಅಂತ, ಹೆಂಗಿದ್ರು ಹುಬ್ಳಿ ತನಕ ಹೋಗೋಣ, ನಿಮಗೆ ಎಲ್ಲರಿಗೂ ಒಂದೇ ಬಾರಿ ಟ್ರೈನ್ ತೋರ್ಸೋಣ ಅಂತ ಹೋದೆ. ಬಟ್ ಅದಾಗಲಿಲ್ಲ. ಇವತ್ತು ಸಡನ್ನ ಫೋನ್ ಮಾಡ್ದೆ ಗುರು, ಬ್ರೋ ಈ ಥರ ಹಳೆ ಬಾತಿ ಹೋಗ್ತಾ ಇದ್ದೀನಿ ಬರ್ತೀರಾ ಅಂದ. ಬೇಡ ಹೋಗಬರಮ್ಮ ಅಂದೆ. ಬರೀ ಬ್ರೋ ಚೆನ್ನಾಗಿರುತ್ತೆ, ಒಬ್ಬನೇ ಹೊಂಟೀನಿ ಅಂದ. ಸೊ ಇದಕ್ಕಿದ್ದಂಗೆ ರೆಡಿಯಾಗಿ ಪ್ರೆಸೆಂಟ್ ಹೋಗ್ತಾ ಇದ್ದೀವಿ. ಇವಾಗ ಹೈವೇ ಟಚ್ ಆದ್ವಿ. ಪ್ರೆಸೆಂಟ್ ಇವಾಗ ಶಾಮನೂರ್ ಪಕ್ಕ ಇದೀವಿ. ಒಂದು ಹೈವೇದಲ್ಲಿ ಹೋಗ್ಬಿಡೋಣ ಅಂತ, ಹೈವೇಯಿಂದ ಹೋಗಿ ಹಳೆ ಬಾತಿಗೆ ಹೋಗ್ಬಿಡೋಣ ಅಂತ. ಯಾಕೆ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಪಕ್ಕ ಇರೋ ಹಳೆ ಬಾತಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಸ್ತೀನಿ. ಇವತ್ತು ನಮ್ಮ ಗುರು ಕಡೆಯಿಂದ ಹೋಗ್ತಾ ಇದ್ದೀನಿ. ಒಂದು ಎರಡು ವಾರ ಮೂರು ವಾರ ಕೆಳಗಡೆ ಅನ್ಕೊಂಡಿದ್ದೀವಿ ಹೋಗೋಣ ಅಂತೇಳಿ, ಬಟ್ ಆಗಿದ್ದಿಲ್ಲ. ಸೊ ಈ ವಾರ ಹೋಗ್ತಾ ಇದ್ದೀವಿ. ಸೊ ಹಾಗೆ ಇನ್ನೊಂದು ರಿಕ್ವೆಸ್ಟ್, ಎಮ್ಮೆ ಆಕಳು ಯಾರು ಸಾಕ್ತಾ ಇದ್ರೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಈ ಥರ ಹೈವೇದಾಗ ಬಂದಾಗ ಹುಷಾರಾಗಿ ಕೇರ್ ಮಾಡ್ರಿ. ನೋಡ್ರಿ, ಈ ಥರ ಹೈವೇದಾಗ ಕರ್ಕೊಂಬಂದಿಟ್ಟಿದ್ದೀರಾ, ಆಕಳು ಕರ ಎರಡು ಇದಾವೆ. ಸೊ ಸಡನ್ನಾಗಿ ಯಾರಾದರೂ ಹೆವಿ ಸ್ಪೀಡಲ್ಲಿ ಏನಾದರೂ ಬಂದರು ಅಂದರೆ ಭಾರಿ ಡೇಂಜರು. ಅಕಸ್ಮಾತ್ ಇದನ್ನೆಲ್ಲ ನಾವು ತೋರಿಕೆ ಮಾಡ್ತೀವಿ ಅಂದರೆ ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ನಾನು ಲಾಕ್ಡೌನ್ ಟೈಮಲ್ಲಿ ಟೀ ಕೊಡ್ತಾ ಇದ್ದೆ, ಎರಡೂವರೆ ತಿಂಗಳು ಟೀ ಕೊಟ್ಟೆ ನಾನು ಲಾಕ್ಡೌನ್ ಟೈಮಲ್ಲಿ. ಪೊಲೀಸ್ನರಿಗೆ, ಕೈಲಾಗದೇ ಇರೋರಿಗೆ, ಹೂ ಮಾರೋರಿಗೆ, ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಎಲ್ಲರಿಗೂ ಕೊಡ್ತಾ ಇದ್ದೆ. ಅದು ಸಣ್ಣ ನನ್ನ ತಲೆ ಬಂದಿದ್ದಲ್ಲ, ಯೂಟ್ಯೂಬಲ್ಲಿ ಒಬ್ಬರು ಹಿಂದಿ ಯೂಟ್ಯೂಬರ್ ಇದ್ದಾರೆ, ಅವ್ರದ್ದು ಯೂಟ್ಯೂಬ್ ಚಾನಲ್ ಹೆಸರು ಗೊತ್ತಿಲ್ಲ, ಆದರೆ ಮೆನ್ಷನ್ ಮಾಡ್ತೇನೆ ಡಿಸ್ಪ್ಲೇಲಿ. ಸೊ ಅವ್ರು ನೋಡಿ ಇನ್ಸ್ಪೈರ್ ಆಗಿ ನಾ ಟೀ ಕೊಟ್ಟಿದ್ದು. ಯಾವುದೇ ಆದ್ರೂ ಒಂದು ನೋಡಿ ಇನ್ನೊಬ್ರು ಇನ್ಸ್ಪೈರ್ ಆಗ್ತಾರೆ ಅಂತೇಳಿ ಅಷ್ಟೇ ನಾವು ವಿಡಿಯೋ ಮಾಡಾಕೋದು, ಅದನ್ನ ಬಿಟ್ಟರೆ ಇನ್ನೇನಿಲ್ಲ. ನಾ ಟೀ ಕೊಟ್ಟಿದ್ದು ಒಬ್ಬ ಯೂಟ್ಯೂಬರ್ ನೋಡಿ ಇನ್ಸ್ಪೈರ್ ಆಗಿ ನಾ ಟೀ ಕೊಟ್ಟೆ. ಸೊ ಈ ಥರ ಏನಾದ್ರು ಒಂದು ಕೆಲಸ ಮಾಡಿದಾಗ, ಓ ಶಶಿ ಬ್ರೋ ಮಾಡಿದ್ರಲ್ಲ, ಇಲ್ಲ ಇನ್ನೊಬ್ರು ಯಾರೋ ಮಾಡಿದ್ರಲ್ಲ ಅಂತ ನೋಡಿ ಇನ್ಸ್ಪೈರ್ ಆಗಿ ನೀವು ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಅಷ್ಟೇ ವಿಡಿಯೋ ಮಾಡೋದು. ಯಾವುದೇ ಕ್ರಿಯೇಟರ್ ಮಾಡಿದ್ರು ಅಷ್ಟೇ ಮಾಡೋದು, ಅದನ್ನ ಬಿಟ್ಟರೆ ಯಾರು ತೋರಿಕೆ ಮಾಡಲ್ಲ. ಸೊ ಬನ್ನಿ ಸೀದಾವಾಗಿ ನಿಮಗೆ ದೇವಸ್ಥಾನದ ಸಿಕ್ಬಿಡ್ತೀನಿ. ನಮ್ಮ ದಾವಣಗೆರೆ ಪಕ್ಕ ಇರೋ ನೇಚರ್ ನೋಡಿ ಈ ಥರ ಇದೆ, ಸಖತ್ತಾಗಿದೆ ಅಲ್ಲ. ಸೊ ಡ್ರೈವಿಂಗ್ ಮಾಡ್ಕಂತ ಏಯ್ ಹಂಸ ಕಂದ, ನಾನು ನೋಡಿದೆ ಕಂದ, ಮೋಡಲಾಗಿ ಮಾಡ್ಕಂತ ಡ್ರೈವಿಂಗ್ ಮಾಡೋ ಹೊತ್ನಾಗ ಒಂಥರ ಮಜಾ ಇರುತ್ತೆ. ಬಟ್ ಇವಾಗ ಹಿಂದ್ಗಡೆ ಆ ಅಯ್ಯೋ ನಿಮ್ಮ ಅಜ್ಜಿ ಅಲ್ಲಿ ಕುಡಿಯೋಣಂದ್ರಿ
ಚಾ ಕುಡಿಯಂಬ್ರ ಇಲ್ಲಿ, ಚಾ ಕುಡಿಯಂಬ. ಅಣ್ಣ ಟೀ ಐತಾ?
ಅಣ್ಣ ಟೀ ಐತ್ರಾ? ಮನೆ ಬಿಟ್ಟು ಬಂದು ಮೂರು ಕಿಲೋಮೀಟ್ರ್ ಆಗಿಲ್ಲ, ಅಲ್ಲೇ ಟೀ ಕುಡಿಬೇಕಂತೀನಿ ಕಲಾಕಾರ. ಹೈವೇದ ನಿಂತ್ಕೊಂಡು ರೈಡ್ ಹೋದಾಗ ಈ ಥರ ಟೀ ಕುಡಿತಾ ಇದ್ವಿ. ಬಟ್ ಇವಾಗ ದಾವಣಗೆರೆ ಪಕ್ಕನೇ ಹೋಗ್ತಿರೋದು ಹಳೆ ಬಾತಿಗೆ. ಬಟ್ ಇಲ್ಲಿ ಟೀ ಕುಡಿಯೋದಿದ್ವಿ. ಟೀ ಚೆನ್ನಾಗಿದೆ, ಟೀ ಚೆನ್ನಾಗೈತೆ ನಮ್ಮ ಟೀ ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗೈತೆ.
ಚೆನ್ನಾಗೈತಿ.
ನಾನು ಏನೋ ಅನ್ಕೊಂಡಿದ್ದೆ ಫಸ್ಟ್ ಸಿಪ್ ತಗೊಂಡಾಗ ಏನೋ ಅನ್ಕೊಂಡೆ, ಸೆಕೆಂಡ್ ಸಿಪ್ಪಿ ಚೆನ್ನಾಗಿತ್ತು. ಶಿಷ್ಯರೇನೋ ಯಾರ್ಯಾವ ಹೊಡೆದನ್ ಖಾಲಿ ಮಕ್ಕಳು ಎಲ್ಲೋದ್ರೆ ಖಾಲಿ ಹೊಡೆಯಾರ ಆಗ್ಬಿಟ್ರಲ್ಲ ಮಕ್ಕಳು ಅಂತ. ಹೇ ಬರ್ಲಿ ಬರ್ಲಿ, ನೀ ಬರಲಿ, ಒಳ್ಳೆ ಲಕ್ಷಣ ಅದಾನ. ಮತ್ತೆ ಆಂಜನೇಯ ಸ್ವಾಮಿ ಕಾಣ್ತಾ ಇದೆ ನೋಡಿ ಗೋಪುರ ಇಲ್ಲಿದ್ದಾನೆ.
ಬರಲ್ಲ ಹಂಗ ಲೇಔಟ್ ಎಲ್ಲ ಕಂಪ್ನಿಲಿ ಹಾಕಿರ್ತೀವಿ ಅದು
ಇವಾಗ ನಮ್ಮ ಹಳೆ ಬಾತಿ ಬಂದಿದ್ದೀವಿ. ಸೊ ಬನ್ನಿ ಹೋಗೋಣ, ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬರೋಣ.
ಆಟೋ ಸ್ಟ್ಯಾಂಡು.
ಗುರು ನೀ ಬಂದೀಯಾ?
ಓ ಬನ್ನಿ.
ನಮ್ಮ ಗುರು ಅವಾಗ ಇವಾಗ ಅವಾಗ ಇವಾಗ ಬಂದಿದ್ದಾನೆ, ಬಟ್ ನಾನು ಫಸ್ಟ್ ಟೈಮ್ ಬರ್ತಿರೋದು. ಸೊ ಎಂಟ್ರೆನ್ಸ್ ಇಲ್ಲಿದೆ ನೋಡಿ. ಇವತ್ತು ಮೇನ್ ಶನಿವಾರ, ಸ್ವಾಮಿ ಶ್ರೀ ಕ್ಷೇತ್ರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ. ಹಾಂ ತೆಗ್ದೆ ತಗೊಳ ನಿಂದು, ಆಯ್ ಮಾಡು. ಹಾಂ ಆಯ್ ಮಾಡು. ಹಾಂ ಸ್ವಾಮಿ ದರ್ಶನ ಮಾಡೋಣ ಬಂದ್ವಿ. ನಮ್ಮ ಗ ಗುರು ಬೈಕಿಂದು ಯಾಕೋ ಫ್ಯೂಲು ಲೀಕ್ ಆಗ್ತಾ ಐತೆ, ಹಂಗಾಗಿ ನಟ್ಟು ಬಿಚ್ಚನ ಅಂತ. ಹೈವೇದಾಗ ಯಾರಿಗೋ ಹೆಲ್ಪ್ ಮಾಡಕ್ಕೆ ಹೋದ ನಮ್ಮ ಗುರು. ಯಾರ್ದೋ ಪೆಟ್ರೋಲ್ ಖಾಲಿ ಆಗೈತಿ ಅಣ್ಣ, ಬರೀ ಮೂವತ್ತು ರೂಪಾಯಿ ಐತಿ, ಎರಡು ಕಿಲೋಮೀಟ್ರ್ ಹೆಂಗಣ ಹೋಗೋದು ಹೆಂಗೆ ಅಂದ. ನಮ್ಮ ಗುರು ಸರಿಯಪ್ಪ ಇನ್ನೂ ಮೂವತ್ತು ರೂಪಾಯಿ ಕೊಡ್ತೀನಿ, ಪೆಟ್ರೋಲಲ್ಲಿ ಇಸ್ಕೊಂಡು ಹೋಗು ಅಂದ. ಅವನ ಅಂಗಡಿ ಹತ್ರ ಪೆಟ್ರೋಲ್ ಖಾಲಿ ಆಗೈತಿ ಅಂದ್ರೆ ಹೇಳ್ದೆ ಗುರು ಬಾರ್ಲ, ಅವ್ರು ಡ್ರಿಂಕ್ಸ್ ಮಾಡ್ಯಾರೆ ಟೆನ್ಷನ್ ತನಕ ಹೋಗ್ಬೇಡ ಅಂದರೆ ಅವ್ರು ಕೇರ್ ಮಾಡ್ದ. ಲಿಕ್ಕಿ ಸಮಯ ಹಾಕೋದ ಏನಿಲ್ಲ, ಅದೊಂದು ವೈರು ಈ ಥರ ಬ್ಲ್ಯಾಕ್ ವೈರು ಕಟ್ಟಾಗೈತೆ ಅದು.
ಹಾಂ
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಏನೋ ದೊಡ್ಡದಾದ್ರೆ ಬಿಡೋನ್ಬೋದು, ಮಗನ ಪೈಪ್ ಸಣ್ಣದು ಅದು ಕಟ್ಟಾಗೈತೆ. ಎಂತೀವಲ್ಲ ದೊಡ್ಡ ಪ್ರಾಬ್ಲಮ್ ಆದ್ರೆ ಸಾಲ್ವ್ ಮಾಡ್ಕೋಬೋದು, ಈ ಸಣ್ಣ ಪುಟ್ಟ ಅದಾವಲ್ಲ ಅವೇ ತಲೆ ತಿನ್ನೋದು.
ಏ ಬ್ಲೇಡ್ ಬೇಕಾ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಪ್ಪಿ? ಬ್ಲೇಡ್ ಹಸ್ಕೊಂಬರ್ಲಿ ಎಲ್ಲಾರ.
ಅಪ್ಪಿ ನಿಮ್ಮ ಮನೆಯಲ್ಲ ಬ್ಲೇಡ್ ತಂಬೋಗೋ ಜಲ್ದಿ ಹೋಗಿ. ಏನಪ್ಪ ನಿನ್ನ ಹೆಸರು ಅಂದೆ, ತಡಿ ಬರ್ತೀನಿ ಅಂತ ಅನ್ ಕಲಾಕಾರ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಹಾಡು ಹೇಳ್ತೀರ ಅಷ್ಟೇ ನೀವು.
ಮಗಂದು ಇದು ದಾವಣಗೆರೆದ ಕೈ ಕೊಟ್ಟಿದ್ರೆ ಬಿಡೋ ಅನ್ಬೋದು, ಇಲ್ಲಿ ಬಂದ್ಮೇಲೆ ಕೈ ಕೊಡೋ ಅಂಥದ್ದು ಏನೈತೆ ಇದಕ್ಕೆ ಅಂತ. ಒಂದು ಪೈಪ್ ಸ್ವಲ್ಪ ಕಟ್ಟಾಗೈತೆ, ಇದೊಂದು ಪೈಪು ಪ್ರಾಬ್ಲಮ್ ಆಗೈತೆ, ಇಷ್ಟೇ ಮುಗೀತು. ಕರೆಕ್ಟಾಗಿ ಕಟ್ ಮಾಡೋ ಎಲ್ಲ ಕುಂದ್ರಲ್ಲ, ಅದು ಲೆವೆಲ್ಲ ಇರ್ಬೇಕು ಹಂಗೆ ಎಲ್ಲ ಲೆ ಹಾಂ ಲೆವೆಲ್ ಆತು ಇವಾಗ.
ಲೆವೆಲ್ ಆತು, ಪೈಪ್ ಉದ್ದ ಇಲ್ಲ ಅದು. ಈಗ ಐತ್ ಕಾಮಿಡಿ.
ನಿಮ್ಮಜ್ಜಿ ಮತ್ತು ಕಮ್ಮಿ ಮಾಡತ್ತಾನೆ.
Thanks ಅಪ್ಪಿ.
ಅವ ಹೆಸರೇನ ನಿಂದ? ಭೀಷ್ಮ. ಭೀಷ್ಮ.
ಭೀಷ್ಮ
ಏಯ್ ನಿನ್ನ ಹೆಸರು ಕರೆಕ್ಟಾಗಿ ಹೇಳು, ಭೀಷ್ಮನ. ಮುಖ ಇವತ್ತೇ ಕೇಳಿದ್ ನೋಡ ಹೆಸರು.
ಒರಿಜಿನಲ್ ಹೆಸರೇ ಭೀಷ್ಮನಾ?
ಹುಡುಗನ ಹೆಸರು ಭೀಷ್ಮ ಅಂತೆ.
ಚೆನ್ನಾಯ್ತದ್ದು
ಕತೆ ತಗೊಂಬಂದು ಹೆಲ್ಪ್ ಮಾಡಿಕೊಟ್ಟ, ಹೆಲ್ಪ್ ಮಾಡ್ದ ಹುಡುಗ. ನಮ್ಮದು ದಾವಣಗೆರೆಪ್ಪ. ಹುಡುಗನ ಹೆಸರು ಭೀಷ್ಮ ಅಂತೆ. ಖುಷಿ ಆಯ್ತು ಹೆಸರು ಕೇಳಿ, ಯಾಕಂದರೆ ಎಂತೆಂಥವೋ ಕಿತ್ತೋಗಿರೋ ಹೆಸರು ಇಟ್ಕೊಂತಾರೆ ಈಗಿನ ಕಾಲದಾಗೆ, ಅಂಥದ್ರಾಗೆ ಪೌರಾಣಿಕ ಹೆಸರು ಇಟ್ಕೊಂಡಿರೋದು ಭೀಷ್ಮ. ಆ ಹೆಸರು ಕೇಳಿದ್ರೆ ಒಂದು ಗತ್ತೈತಿ.
ಅವ್ರ ತಂದೆ ತಾಯಿ ಅಲ್ಲ ಅವರು.
ಅಪ್ಪಾಜಿ ಅಮ್ಮನ ಹೆಸರೇನು?
ಹ್ಞೂ
ಅವ್ರ ಹಿರಿಯರಿಗೆ ಒಂದು ಧನ್ಯವಾದ ಹೇಳ್ಬೇಕು.
ಅವ್ರಿಗೆ thanks ಹೇಳ್ಬೇಕು, ಯಾಕಂದರೆ ಒಳ್ಳೆ ಹೆಸರು ಇಟ್ಟಾರೆ. ಖುಷಿ ಐತೆ ಇಲ್ಲಿ ನಿಂಗೆ ಹೆಸರು ಕೇಳಿದ್ರೆ ಕರೆಕ್ಟಾಗಿ ಹೇಳ. ಹೆಸರು ಮಸ್ತ್ ಐತಿ, ಟೆನ್ಷನ್ ಅನ್ನೋಕೋಡ, ಅಪ್ಪಿ ತಪ್ಪಿ ಚೇಮಣಿಕೆ ಹೋಗ್ಬೇಡ ಲೈಫ್ನಾಗೆ. ಆ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಕಳ್ದೋಗ್ಬಿಡ್ತೀರಿ ಮಕ್ಕಳ. ಪ್ರೆಸೆಂಟ್ ಇವಾಗ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದ್ಗಡೆ ಗರ್ಭಗುಡಿನ ಒಳಗಡೆ ಇರೋದು. ಸೊ ಎಂಟ್ರೆನ್ಸಲ್ಲಿದ್ದೀವಿ, ಬಟ್ ಏನಪ್ಪ ಅಂದರೆ ಕರೆಂಟ್ ಇಲ್ಲ. ಸೊ ಒಳಗಡೆ ಕರೆಂಟ್ ಇದೆ, ಬಟ್ ಇಡೀ ಊರಲ್ಲಿ ಕರೆಂಟ್ ಇಲ್ಲ. ನಿಮಗೆ ಎಷ್ಟು ತೋರ್ಸೋಕ್ಕಾಗುತ್ತೋ ಕತ್ಲಲ್ಲಿ ತೋರಿಸ್ತೀನಿ.
ಭಕ್ತಾದಿಗಳಲ್ಲಿ ವಿನಂತಿ, ಸ್ವಾಮಿಯ ದರ್ಶನ ಪಡೆದಂತ ಭಕ್ತಾದಿಗಳು ಕಲ್ಯಾಣ ಮಂಟಪಕ್ಕೆ ಪ್ರಸಾದಕ್ಕೆ ಹೋಗಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಓ, ಪ್ರಸಾದ ಆಯ್ತಾ?
ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ
ದೀಪಸ್ತಂಭ ಹೊರಗಡೆಯಿಂದ ಫುಲ್ ಕ್ಯೂ ಇದೆ. ಸೊ ಬಟ್ ಅರ್ಜೆಂಟ್ ಇತ್ತಲ್ಲ, ಇಲ್ಲಿ ಬೇರೆ ಗಾಡಿ ಬೇರೆ ಕೈ ಕೊಟ್ಟಿದೆ. ಸೊ ಹಂಗಾಗಿ ಎಕ್ಸಿಟಿಂದ ಎಂಟ್ರಿ ಕೊಟ್ಟಿದ್ದೀವಿ. ಸೊ ಎಕ್ಸಿಟಿಂದ ದಯವಿಟ್ಟು ಯಾರು ಎಂಟ್ರಿ ಕೊಡೋಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ಪರ್ಮಿಷನ್ ತಗೊಂಡು ಬಂದಿರೋದು. ಸೊ ಬನ್ನಿ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು. ಸೊ ದೂರದಿಂದ ವಿಡಿಯೋ ಮಾಡ್ತಾ ಇದ್ದೆ. ಸೊ ಸ್ವಾಮಿಯರು ಇಲ್ಲಿ ಹತ್ರದಿಂದ ವಿಡಿಯೋ ಮಾಡಿ ನಡೆಯುತ್ತೆ ಅಂದರು. ಸೊ ನನ್ನ ಅದೃಷ್ಟ ಹಾಗೆ ನಿಮ್ಮ ಅದೃಷ್ಟ ಅನ್ಬೋದು ಆಂಜನೇಯ ಸ್ವಾಮಿನ ಇಷ್ಟು ಹತ್ರದಿಂದ ನೋಡೋದಕ್ಕೆ. ಸೊ ನಮ್ಮ ದಾವಣಗೆರೆ ಅಕ್ಕಪಕ್ಕ ಯಾರ್ಯಾರು ಇದ್ದೀರೋ ಒಂದ್ಸರಿ ವಿಸಿಟ್ ಮಾಡಿ. ಸೊ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾನು ಫಸ್ಟ್ ಟೈಮ್ ಬಂದಿರೋದು, ಏನೋ ಒಂಥರ ಫೀಲ್ ಆಗ್ತಾಯಿದೆ ನಿಜವಾಗ್ಲೂ. ಇಲ್ಲಿ ಒಳಗಡೆ ಯಾರೂ ಅಲೋ ಇಲ್ಲ. ಸೊ ಸ್ವಾಮಿಯರು ನನ್ನ ವಿಡಿಯೋಗಳು ನೋಡ್ತಾರಂತೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ. ಸೊ ನೋಡಿ ಕಂಡಿಡಿದು ಸೊ ಬರೀ ಶಶಿಯವರೇ ಅಂತೇಳಿ ಪರ್ಮಿಷನ್ ಕೊಟ್ಟರು. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಎಲ್ಲರೂ ಹೋದಾಗ ಈ ಥರ ಕಂಡಿಡಿದು, ಸೊ ನಾನು ನೋಡಿದೆ ಅನ್ನೋಕ್ಕಿಂತ ನನಗೆ ಅನ್ನೋದಕ್ಕಿಂತ ಸೊ ನಿಮ್ಮೆಲ್ಲರಿಗೂ ತೋರ್ಸೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು ನಿಜವಾಗ್ಲೂ. ಸೊ ಬನ್ನಿ ಮಂಗಳಾರತಿ ಒಂದು ತಗೊಂಡು ಹೋಗೋಣ. ಮಂಗಳಾರತಿ ತೊಗೊಂಬಿಡಿ. ಯಾವುದೇ ದೇವಸ್ಥಾನಕ್ಕೆ ಹೋದ್ವಿ, ಎಷ್ಟೇ ಅರ್ಜೆಂಟ್ ಇದ್ರೂ ಒಂದು ಸೆಕ್ ಒಂದು ಹತ್ತು ಸೆಕೆಂಡ್ ಮಿನಿಮಮ್ ಒಂದು ಹತ್ತು ಸೆಕೆಂಡ್ ಕೂತ್ಕೊಂಡು ಹೋಗೋದು ನಮ್ಮ ಸಂಪ್ರದಾಯ. ಸೊ ಮುಂಚೆನೇ ಬಂದಿದೆ, ಅದನ್ನು ಪಾಲಿಸೋಣ. ಗುರು ನಮ್ಮ ಗುರು ಒಳಗಡೆ ಬರಲಿಲ್ಲ, ಸುಮ್ಮನೆ ಇಬ್ಬಿಬ್ಳಾರು ಹೋಗೋದು ಬೇಡ ಬ್ರೋ, ನೀವು ಒಬ್ಬರೇ ಹೋಗ್ಬರ್ರಿ ಅಂತ ಹೇಳ್ದೆ. ನಿಜವಾಗ್ಲೂ ನೋಡ್ರಿ ಕ್ಯೂ ಇಲ್ಲಿಂದ ಇರೋದು. ಸೊ ಇಲ್ಲಿಂದ ಕ್ಯೂ ಇರೋದು. ಸೊ ಅಲ್ಲಿಂದ ಕ್ಯೂ ಇದ್ದು ಆ ಒಳಗಡೆ ಎಲ್ಲ ರೌಂಡ್ ನೋಡ್ಕೊಂಬಂದು ಇಲ್ಲಿ ಬರ್ಬೇಕು. ಬಟ್ ಹೇಳಿದ್ನಲ್ಲ ನಿಮಗೆಲ್ಲರಿಗೂ ತೋರಿಸೋ ಒಂದು ಅದೃಷ್ಟ ನಾನೇ ಸಿಕ್ಕಿದೆ. ಹಾಗೆ ಸ್ವಾಮಿಯವರು ಪರಿಚಯ ಇದ್ರಲ್ಲ, ಸೊ ಹಂಗಾಗಿ ಅವರೇ ಕರೆದ್ರು, ಪರವಾಗಿಲ್ಲ ಬರ್ರಿ ಅಂತೇಳಿ. ನಿಮಗೆ ತೋರಿಸೋ ಅದೃಷ್ಟ ಸಿಕ್ತು ಅಂತ ನನಗೆ ಖುಷಿ ಆಗೋದು. ಸೊ ನನ್ನ ಕಂಡಿಡಿದು ಮಾತಾಡ್ಸಿರೋ ಅನ್ನೋ ಒಂದು ಹಾಮ ಅಲ್ಲ, ಬಟ್ ನಿಮ್ಮೆಲ್ಲರಿಗೂ ಹತ್ತು ದಿನ ತೋರಿಸೋ ಒಂದು ಆಪರ್ಚುನಿಟಿ ಸಿಕ್ತಲ್ಲ, ಸೊ ಅದಕ್ಕೆ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ವಿಡಿಯೋ ಎಂಡ್ ಮಾಡೋಣ ನಾನು ಗಂಡೆ, ಬಟ್ ಪ್ರಸಾದ ಇದೆ ಇವತ್ತು. ಸೊ ಪ್ರಸಾದ ತಗೊಂಡು ವಿಡಿಯೋ ಅಲ್ಲಿ ಎಂಡ್ ಮಾಡ್ತೀನಿ. ಸೊ ಬನ್ನಿ ಪ್ರಸಾದ ಹೋಗುತ್ತೆ ಹೋಗೋಣ. ಹಾಗೆ ಪ್ರಸಾದಕ್ಕೆ ಹೋಗೋಣ ಅಂದೆ. ಸೊ ಯಜಮಾನ್ರು ಇಲ್ಲಿದ್ದರು. ಎಷ್ಟು ವರ್ಷದಿಂದ ನೀವು ಇಲ್ಲಿರೋದ್ರಿ?
ಸುಮಾರೆಲ್ಲ ಒಂದು ಇಲ್ಲೇ ಕೆಲಸ ಮಾಡಾಕಚ್ಚ ನಾವು ನಲ್ವತ್ತು ವರ್ಷ ಈ ಊರಾಗ ಇರಕಚ್ಚ.
ಹಾಂ ರೀ. ಓ, ನಲ್ವತ್ತು ವರ್ಷ. ನಿಮ್ಮ ಹೆಸರು?
ಮಹಾದೇವಯ್ಯನಾರು ಸ್ವಾಮಿಯಾರು, ಬಲ್ಲೂರು ಸ್ವಾಮಿಯಾರು.
ಮಾಧವಿನ ಕೊಲ್ಲೂರು ಸ್ವಾಮಿ. ಕಾಯಕ ಕೈಲಾಸ ಅನ್ನೋದು ಇದಕ್ಕೆ ನಮ್ಮ ಬಸವಣ್ಣ ಹೇಳಿರೋದು. ಸೊ ಇಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ನಮ್ಮ ಕಾಯಕ ನಮ್ಮ ಗಟ್ಟಿ ಇರೋ ತನಕ ನಾವು ಮಾಡಲೇಬೇಕು. ಪ್ರಸಾದ ತಗೊಳ್ಳೋಣ ಅಂತ ಬಂದೆ. ಸೊ ಇಲ್ಲ ಪಾಪ ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಫಸ್ಟ್ ಅವನ್ನ ವಿಡಿಯೋ ಮಾಡ್ಕೊಂಡು ಆಮೇಲೆ ಮಾಡೋಣ ಅಂತೇಳಿ. ಅಭಿ, ನಿನ್ನ ಹೆಸರೇನು? ಚಿರಂಜೀವಿ. ಹೆಸರು ಸೂಪರ್ ಆಗಿದೆ. ಎಷ್ಟನೇ ಕ್ಲಾಸ್? ಒಂದನೇ ಕ್ಲಾಸಾ? ಪ್ರಸಾದ ನೀಡಕ್ಕೆ ಕುದಂದಿಯ ಇದೇ ಊರ ನಿಂದು? ನೋಡ್ರಿ ಚಿರಂಜೀವಿ ಅಂತೇಳಿ ಒಂದನೇ ಕ್ಲಾಸ್. ಇವಾಗಿನ ಮಕ್ಕಳು ನಾರ್ಮಲಾಗಿ ಗೇಮ್ ಮೊಬೈಲ್ನಾಗ ಗೇಮ್ ಆಡ್ಕೊಂತ ಕುಂತಿರ್ತೀರ. ಸೊ ನೋಡ್ರಿ ಪ್ರಸಾದ ನೀಡಕತ್ತಾನೆ. ಸೊ ಮಕ್ಕಳನ್ನ ಈ ಥರ ಬೆಳೆಸೋದು.
ಇಲ್ಲಿ ತಟ್ಟಿಗಳೆಲ್ಲ ರೆಡಿ ಇರಲ್ಲ. ಅಲ್ಲಿ ಇಲ್ಲಿ ಊಟ ಮಾಡಿ ಯಾರು ವಾಶ್ ಮಾಡ್ತಾರಲ್ಲ, ಸೊ ಅವ್ರ ಹತ್ರ ಇಸ್ಕೋಬೇಕು, ನಾವು ಕೇಳಿಸ್ಕೋಬೇಕು ಅಂದ್ರೆ ಮಜಾ ಇದೆ. ಪ್ರಸಾದನ ಸುಮ್ಮನೆ ತಟ್ಟೆ ಸಿಕ್ತು ಹೋಗಿ ಊಟ ಮಾಡಿದ್ವಿ ಅನ್ನೋಕ್ಕಿಂತವೇ, ಸೊ ಈ ಥರ ಆದಾಗ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಆಗುತ್ತೆ ನನ್ನ ಪ್ರಕಾರ. ಗುರು ಯಾರ್ದೋ ಇಸ್ಕೊಂಬಂದ, ಒಂದಂದ್ಯಾ ಒಂದ ನನ್ನ ಬಿಟ್ಟು ಒಂದೇ ಇಸ್ಕೊಂಬಂದ, ನನಗೊಂದು ಬರ್ತಾಯಿತ್ತು ಇವಾಗ. ಬ್ರದರ್ ನಂಗೆ ತಟ್ಟಿ ತಗೊಂಬಂದು ಕೊಟ್ಟರು. ಹೆಂಗೆ ಗೊತ್ತಾ, ಗುರು ಯಾರೋ ಪರಿಚಯ ಆದ್ರಂತ ಹೋದ. ಸೊ ಬ್ರದರ್ ಹಂಗೆ ಹೊಂಟಿದ್ರು, ಬ್ರೋ ತಟ್ಟಿ ತಗೊಂಬಂದು ಕೊಡ್ತೀರಾ ತೊಳೆದು ಅಂದೆ. ಓಕೆ ಅಂದ್ರೆ ಸ್ವಲ್ಪ ಹಾಕ್ರಿ, ಸ್ವಲ್ಪ ಏ ಬೇಡ ಸಾಕು, ಹಾಂ ಸಾಕ್ರಿ. ಸೊ ಗೋಧಿ ಪಾಯಸ ಊಟ ಮಾಡಿ ಸಿಗ್ತೀನಿ ನಿಮಗೆ. ಮೊಬೈಲ್ ಬ್ಯಾಟ್ರಿ ಇದು ಮಾಡ್ಕೊಂಡು ಊಟ ಇಡ್ತಾ ಇದ್ದಾರೆ. ಸೊ ಬನ್ನಿ ಇದರಲ್ಲಿ ಇದು ಮಾಡೋಣ. ಸೊ ಪ್ರಸಾದ. ಸೊ ಶ್ರಾವಣದ ಕೊನೆ ಶನಿವಾರ ಇವತ್ತು ನಾವು ಬಂದಿರೋದು. ನಿಜವಾಗ್ಲೂ ಇದಕ್ಕೆ ನಮ್ಮ ಗುರು thanks ಹೇಳ್ಬೇಕು. ಅಂದರೆ ಬಾರಲ್ಲ ವಿಡಿಯೋ ಮಾಡಕತ್ತೀನಿ. ಸೊ ಅವನು ವಿಡಿಯೋ ಮಾಡಿದ್ರೆ ಬ್ಯುಸಿ ಆಗಿದ್ದಾನೆ. ಅಕಸ್ಮಾತ್ ಏನಾರು ಇವನು ಫೋನ್ ಮಾಡಿ ಕರೀಲಿಲ್ಲ ಅಂದರೆ ಮನೆಯಾಗಿ ನಿಜವಾಗ್ಲು ಅದೇ ಮೊಬೈಲ್ ಹಿಡ್ಕೊಂಡು ರೀಲ್ಸ್ ಎಡಿಟ್ ಅಂತೆ ಸಣ್ಣ ಪುಟ್ಟ ಅದು ಇದು ಮಾಡ್ಕೊಂಡು ಕೂತ್ಕೊಂತ ಇದ್ದೆ. ಸೊ ಗುರು ಕರೆದ, ಅವ್ನು ಕರೆದಕ್ಕೆ ನಾನು ಬಂದು ನಾನು ದೇವ್ರ ದರ್ಶನ ಮಾಡ್ಕೊಂಡೆ, ನಾನು ಖುಷಿ ಪಟ್ಟೆ. ಸೊ ಅದನ್ನು ನಿಮ್ಮ ಮುಂದೆ ತೋರಿಸೋ ಒಂದು ಆಪರ್ಚುನಿಟಿ ಸಿಕ್ತು. ಸೊ ರೆಡಿ ಮಾಡಿರೋದು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿರ್ತೀನಿ, ಬಂದಲ್ಲಿ ಚೆಕ್ ಮಾಡಿ. D V G underscore Shashi ಅಂತ ಇದೆ. ಸೊ ಅದನ್ನು ಇಲ್ಲಿ ಒಲೆ ಹಚ್ಚಿ ದೊಡ್ಡ ದೊಡ್ಡ ಅಂಡೆಗಳು ಇಟ್ಟು ರೆಡಿ ಮಾಡಿದ್ದಾರೆ. ಓಕೆ, ಗೋಪುರದಲ್ಲೂ ಬ್ಯಾಟ್ರಿ ಖಾಲಿ ಆಗಿದೆ. ಸೊ ಹಂಗೆ ವಿಡಿಯೋನ ಸದ್ಯಕ್ಕೆ ಇಲ್ಲಿ ಎಂಡ್ ಮಾಡ್ಬಿಡ್ತೀನಿ. ಸೊ ಇಲ್ಲಿ ಅಡುಗೆನೇ ಯಾವ ಥರ ರೆಡಿ ಮಾಡಿದ್ರೆ ಅಂತ ನಿಮಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಹಾಕಿರ್ತೀನಿ, ಬಂದು ಚೆಕ್ಔಟ್ ಮಾಡಿ. ಇನ್ನೊಂದ್ಸರಿ ನಮ್ಮ ಗುರುಗೆ thanks ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಡೌಟ್ಸ್ ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thank watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.